ಒಬ್ಬ ದರ್ಶನ್ ಸಖತ್ ಪ್ರಾಣಿಪ್ರಿಯರಾದರೆ ಮತ್ತೊಬ್ಬ ದರ್ಶನ್ ಅಭಿಮಾನಿಗಳ ಪಾಲಿನ ದೈವ. ಮತ್ತೊಬ್ಬ ದರ್ಶನ್ ಭಾವಜೀವಿಯಾದರೆ ಮತ್ತೊಬ್ಬ ದರ್ಶನ್ ಸಂಪೂರ್ಣ ಡೌನ್ ಟು ಅರ್ತ್ ಮನುಷ್ಯ. ಒಬ್ಬ ದರ್ಶನ್ ಸಿನಿಮಾನೇ ಜೀವನ ಅಂದುಕೊಂಡರೆ ಮತ್ತೊಬ್ಬ ದರ್ಶನ್ ಅಭಿಮಾನಗಳ ಹೆಸರನ್ನೇ ಎದೆಯ ಮೇಲೆ ಹಚ್ಚೆ ಹಾಕಿಸಿಕೊಂಡವ. ಹೀಗೆ ಅನೇಕ ಮುಖಗಳ ತೆರೆಯ ಆಚೆಗಿನ ದರ್ಶನ್ ಅವರ ಲೈಫ್ ಸ್ಟೈಲ್ ಅನ್ನೊಮ್ಮೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಎಲ್ಲರಿಗೂ ನಮಸ್ಕಾರ, CHITRODYAMA ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದರ್ಶನ ಅವರ ಬಾಲ್ಯದ ಜೀವನ, ಏಳುಬೀಳುಗಳು, ಪಟ್ಟ ಕಷ್ಟ, ಲೈಟ್ ಬಾಯ್ ಆಗಿ ಸೇರಿದ್ದು, ಅಸಿಸ್ಟೆಂಟ್ ಕ್ಯಾಮರಾಮ್ಯಾನ್ ಆಗಿ ಕೆಲಸ ಮಾಡಿದ್ದು, ಇವೆಲ್ಲವನ್ನು ನಾವು ದರ್ಶನ್ ಲೈಫ್ ಸ್ಟೋರಿ ಭಾಗ 1ರಲ್ಲಿ ನೋಡಿದ್ವಿ. ನೀವು ಆ ವಿಡಿಯೋ ನೋಡಿಲ್ಲವಾದರೆ ಇಲ್ಲಿ ಮೇಲೆ ಸಜೆಸ್ಟೆಡ್ ವಿಡಿಯೋದಲ್ಲಿ ನೋಡುಸ್ತಾ ಇದೆ, ನೋಡಿ. ಆನಂತರ ಚಿತ್ರರಂಗಕ್ಕೆ ಎಂಟ್ರಿ ಆದದ್ದು, ಅವರ ಸಿನಿಮಾ ಜರ್ನಿಯ ವಿಶೇಷಗಳು, ಪಡೆದ ಪ್ರಶಸ್ತಿಗಳು ಇವುಗಳನ್ನೆಲ್ಲ ದರ್ಶನ್ ಲೈಫ್ ಸ್ಟೋರಿ ಪಾರ್ಟ್ 2ನಲ್ಲಿ ನೋಡಿದ್ವಿ. ಆ ವಿಡಿಯೋ ಕೂಡ ನೀವು ನೋಡಿಲ್ಲವಾದರೆ ಇಲ್ಲಿ ಮೇಲೆ ಸಜೆಸ್ಟೆಡ್ ವಿಡಿಯೋದಲ್ಲಿ ಪಾರ್ಟ್ 2 ವಿಡಿಯೋ ಇದೆ, ನೋಡಿ. ಈಗ ಈ ವಿಡಿಯೋದಲ್ಲಿ ದರ್ಶನ್ ಅವರ ಲೈಫ್ ಸ್ಟೈಲ್, ತೆರೆಯಾಚೆಗಿನ ದರ್ಶನ್ ಅವರ ವ್ಯಕ್ತಿತ್ವವನ್ನು ಪರಿಚಯ ಮಾಡಿಕೊಳ್ಳೋಣ ಬನ್ನಿ. ತೆರೆಯಾಚೆಗಿನ ದರ್ಶನ್ ಅಂದರೆ ನಮಗೆ ಎಲ್ಲಕ್ಕೂ ಮೊದಲು ನೆನಪಿಗೆ ಬರೋದು ಅವರ ಪ್ರಾಣಿ ಪ್ರೇಮ ಹಾಗೂ ವಿವಾದಗಳು. ವಿವಾದಗಳು ದರ್ಶನ್ಗೆ ಹೊಸದಲ್ಲ. ದುರದೃಷ್ಟವಶಾತ್ ಒಂದಲ್ಲ ಒಂದು ರೀತಿಯಲ್ಲಿ ಹೊಸ ಹೊಸ ಗಾಸಿಪ್, ವಿವಾದ ಅವರ ಹೆಸರಲ್ಲಿ ಕೇಳಿಬರ್ತಾನೆ ಇರುತ್ತೆ. ತನ್ನ ಪತ್ನಿ ಜೊತೆ ನಡೆದ ಫ್ಯಾಮಿಲಿ ವಿಷಯದ ವಿಚಾರ ಕೂಡ ಎಲ್ಲೆಡೆ ಸುದ್ದಿಯಾಗಿತ್ತು. ಬೇರೊಬ್ಬ ನಟಿ, ಮಾಡೆಲ್, ಫ್ಯಾಷನ್ ಡಿಸೈನರ್ ಜೊತೆ ಇವರ ಹೆಸರನ್ನು ತಳುಕು ಹಾಕಿದ ಗುಸುಗುಸು ಎಲ್ಲೆಡೆ ಕೇಳಿಬಂದಿತ್ತು. ಅದೃಷ್ಟ ದೇವತೆ ಮನೆ ಬಾಗಿಲಿಗೆ ಬಂದಾಗ ಅನ್ನುವ ಅವರ ಒಂದು ಸ್ಟೇಟ್ಮೆಂಟ್ ದೊಡ್ಡ ಗಾಸಿಪ್ ಆಗಿತ್ತು. ಲೇಟ್ ನೈಟ್ ಪಾರ್ಟಿ ಮಾಡಿದ ಗಲಾಟೆ ಕೇಳಿಬಂದಿತ್ತು. ಇವರ ಮನೆಯ ನಾಯಿಯೊಂದು ಬೇರೆಯವರಿಗೆ ಕಚ್ಚಿ ಅದು ಕೂಡ ಸುದ್ದಿಯಾಗಿತ್ತು. ಹೀಗೆ ಒಂದಲ್ಲ ಒಂದು ವಿವಾದ ದರ್ಶನ್ ಅವರನ್ನು ಕಾಡ್ತಾನೆ ಬಂದಿದೆ. ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲೇ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವವರಲ್ಲಿ ದರ್ಶನ್ ಕೂಡ ಒಬ್ಬರು. ಹಾಗಾಗಿ ವಿವಾದಗಳು ಸಹಜ ಕೂಡ. ಹೆಚ್ಚು ಹಣ್ಣಿರುವ ಮರಕ್ಕೆ ತಾನೇ ಯಾರೇ ಆಗಲಿ ಕಲ್ಲು ಹೊಡೆಯೋದು? ಇರಲಿ, ಇವೆಲ್ಲ ಅವರ ವೈಯಕ್ತಿಕ ವಿಚಾರ. ಅದು ಈಗ ನಮಗೆ ಬೇಡದ ವಿಚಾರ ಕೂಡ. ಆದರೆ ಸದ್ಯಕ್ಕೆ ನಾವು ನೋಡಬೇಕೆಂದುಕೊಂಡದ್ದು ದರ್ಶನ್ ಅವರ ವ್ಯಕ್ತಿತ್ವದ ನಿಜ ಪರಿಚಯ. ತೆರೆಯಿಂದ ಆಚೆ ಬಂದ ದರ್ಶನ್ ಅವರನ್ನೊಮ್ಮೆ ನೋಡಿದರೆ ಅದರಲ್ಲಿ ಕಂಡುಬರುವ ಮುಖಗಳು ಅದೆಷ್ಟೋ. ಒಬ್ಬ ದರ್ಶನ್ ಸಖತ್ ಪ್ರಾಣಿಪ್ರಿಯರಾದರೆ ಮತ್ತೊಬ್ಬ ದರ್ಶನ್ ಅಭಿಮಾನಿಗಳ ಪಾಲಿನ ದೈವ. ಮತ್ತೊಬ್ಬ ದರ್ಶನ್ ಭಾವಜೀವಿಯಾದರೆ ಮತ್ತೊಬ್ಬ ದರ್ಶನ್ ಸಂಪೂರ್ಣ ಡೌನ್ ಟು ಅರ್ತ್ ಮನುಷ್ಯ. ಒಬ್ಬ ದರ್ಶನ್ ಸಿನಿಮಾನೇ ಜೀವನ ಅಂದುಕೊಂಡರೆ ಮತ್ತೊಬ್ಬ ದರ್ಶನ್ ಅಭಿಮಾನಗಳ ಹೆಸರನ್ನೇ ಎದೆಯ ಮೇಲೆ ಹಚ್ಚೆ ಹಾಕಿಸಿಕೊಂಡವ. ಹೀಗೆ ಅನೇಕ ಮುಖಗಳ ದರ್ಶನ್ ಅವರ ಈ ವ್ಯಕ್ತಿತ್ವದ ಬಗ್ಗೆಯೇ ನಾವು ಈ ವಿಡಿಯೋದಲ್ಲಿ ಹೇಳಹೊರಟಿರುವುದು. ದರ್ಶನ್ ಅವರ ವ್ಯಕ್ತಿತ್ವದ ಮೊದಲ ಮುಖದ ಪರಿಚಯವಾಗಬೇಕಾದರೆ ಅವರ ಬಾಲ್ಯಕ್ಕೆ ಹೋಗಬೇಕು. ತಂದೆಗೆ ಹುಷಾರಿಲ್ಲ ಎಂಬುದನ್ನು ಕೇಳಿ ಓದನ್ನೇ ಅರ್ಧಕ್ಕೆ ಬಿಟ್ಟು ಬಂದು ತಾಯಿ ಜೊತೆಗೆ ಆ ಚಿಕ್ಕ ವಯಸ್ಸಲ್ಲೇ ಹೆಗಲಿಗೆ ಹೆಗಲಾಗಿ ನಿಂತ ಪುಟ್ಟ ಹುಡುಗ ದರ್ಶನ್. ಆ ವಯಸ್ಸಿನ ಹುಡುಗರು ಈಗ party, shopping mall, girl friend, cinema ಅಂತೆಲ್ಲ ಸುತ್ತಾಡ್ತಾ ಇರ್ತಾರೆ.
ಆದರೆ ನಾವು ಈ ರೀತಿ ಸುತ್ತಾಡ್ತಾ ಟೈಮ್ ವೇಸ್ಟ್ ಮಾಡ್ತಿರುವ ಅದೇ ವಯಸ್ಸಲ್ಲಿ ದರ್ಶನ್ ಪ್ರತಿದಿನ ಹಾಲು ಕರೆದು ಮಾರಾಟ ಮಾಡಿ ಬಂದ ಹಣವನ್ನು ತಾಯಿಯ ಕೈಗಿತ್ತು ತನ್ನ ಮನೆಗೆ ಆ ಪುಟ್ಟ ವಯಸ್ಸಿಗೆ ಯಜಮಾನನಾಗಿ ನಿಂತಿದ್ದು ಸುಳ್ಳಲ್ಲ. ಇನ್ನು ದರ್ಶನ್ ಅವರ ಸೆಲೆಬ್ರಿಟೀಸ್ ಬಗ್ಗೆ ಹೇಳುವ ಮುಂಚೆ ಅವರ ಪ್ರಾಣಿ ಪ್ರೇಮದ ಬಗ್ಗೆ ಹೇಳ್ತೀನಿ ಕೇಳಿ. ದರ್ಶನ್ ಪ್ರಾಣಿ ಪ್ರೀತಿ ಇಂದು ನಿನ್ನೆಯದಲ್ಲ. ಚಿಕ್ಕಂದಿನಿಂದಲೂ ದರ್ಶನ್ಗೆ ಪ್ರಾಣಿ ಪಕ್ಷಿಗಳೆಂದರೆ ಇಷ್ಟ. ಬಾಲ್ಯದಲ್ಲಿಯೇ ಅಪ್ಪ ಕೊಟ್ಟ ಹಣದಲ್ಲಿ ಒಂದಷ್ಟು ಹಣ ಉಳಿಸಿ ಪುಟ್ಟ ಹಕ್ಕಿಗಳನ್ನ ದರ್ಶನ್ ಖರೀದಿಸಿ ಮನೆಗೆ ತರ್ತಾ ಇದ್ರಂತೆ. ಬಾಲ್ಯದಲ್ಲಿ ಶುರುವಾದ ಆ ಪ್ರಾಣಿ ಪ್ರೇಮ ದೊಡ್ಡವರಾಗಿ ಸ್ಟಾರ್ ಆಗಿ ಬೆಳೆದ ಮೇಲೆ ಕೂಡ ಕಳೆದು ಹೋಗಿಲ್ಲ ಅನ್ನೋದು ವಿಶೇಷ. ಪ್ರಾಣಿಗಳನ್ನು ಪ್ರೀತಿಸುವ ಆ ಪರಂಪರೆಯನ್ನು ಈಗಲೂ ಸ್ಟಾರ್ ಆದ್ಮೇಲೂ ಮುಂದುವರೆಸಿದ್ದಾರೆ. ತನ್ನ ಬರ್ತ್ಡೇ ಅಥವಾ ವಿಶೇಷ ದಿನಗಳಲ್ಲಿ ಅಭಿಮಾನಿಗಳು ತಂದುಕೊಡುವ ಪ್ರಾಣಿ ಪಕ್ಷಿಗಳನ್ನ ಕೂಡ ಮೈಸೂರಿನಲ್ಲಿರುವ ತನ್ನ ಫಾರ್ಮ್ ಹೌಸ್ನಲ್ಲಿ ದರ್ಶನ್ ಇಂದಿಗೂ ಪ್ರೀತಿಯಿಂದ ಸಾಕುತ್ತಿದ್ದಾರೆ. ಇದರ ಜೊತೆಗೆ ತಾವೇ ತಂದು ಸಾಕಿರೋ ಪ್ರಾಣಿಗಳ ಸಂಖ್ಯೆಯಂತೂ ಅದೆಷ್ಟೋ. ದರ್ಶನ್ ಅವರ ಈ ಫಾರ್ಮ್ ಹೌಸ್ಗೆ ಒಮ್ಮೆ ಭೇಟಿ ಕೊಟ್ಟರೆ ಯಾವುದೋ ಮಿನಿ ಝೂಗೆ ಹೋದ ಭಾವನೆ ಬಂದರೂ ಅಚ್ಚರಿಯಿಲ್ಲ. ಅನೇಕ ಬಗೆಯ ಹಕ್ಕಿಗಳು, ಸಣ್ಣ ಪುಟ್ಟ ಸಾಕು ಪ್ರಾಣಿಗಳು, ಬೆಲೆ ಬಾಳುವ ಕುದುರೆಗಳನ್ನು ಕೂಡ ಸಾಕಿಕೊಂಡಿದ್ದಾರೆ. ಅಪರೂಪದ ಬ್ಲಾಕ್ ಸ್ವಾನ್, ಇಮೋ, ಆಸ್ಟ್ರಿಚ್, ರಾಜಸ್ಥಾನದ ವಿಶೇಷ ದೇಸಿ ತಳಿಯ ಜೋಡೆತ್ತುಗಳು, ಹೀಗೆ ಅದೆಷ್ಟೋ ಬಗೆಯ ವಿಶಿಷ್ಟ ಪ್ರಾಣಿ ಪಕ್ಷಿಗಳು ನಿಮ್ಮ ಗಮನ ಸೆಳೆಯುತ್ತವೆ. ತುಂಬಾ ಭಾರವಾದರೆ ಎತ್ತುಗಳಿಗೆ ಎಳೆಯಲು ತೊಂದರೆಯಾಗುತ್ತೆ ಎಂದು ಹಗುರವಾದ ವಿಶೇಷ ಎತ್ತಿನ ಬಂಡಿಯನ್ನ ಕೂಡ ದರ್ಶನ್ ಮಾಡಿಸಿದ್ದಾರೆ. ಇನ್ನು ಇವರ ಬಳಿ ಇರುವ ಕುದುರೆಯ ಮೇಲಂತೂ ಇವರಿಗೆ ವಿಶೇಷ ಪ್ರೇಮ. ಕರೋನಾ ಸಂದರ್ಭದಲ್ಲಿ ತಾವೇ ಸ್ವತಃ ಮುಂದೆ ಬಂದು ಪ್ರಾಣಿಗಳನ್ನು ದತ್ತು ಪಡೆದರು. ಪ್ರಾಣಿಗಳನ್ನು ದತ್ತು ಪಡೆಯುವಂತೆ ಇವರು ಕೊಟ್ಟ ಕರೆಗೆ ಅದೆಷ್ಟೋ ಅಭಿಮಾನಿಗಳು ಕರೋನಾ ಸಂಕಷ್ಟ ಸಮಯದಲ್ಲಿ ಊಟವಿಲ್ಲದೆ ಅಲೆಯುತ್ತಿದ್ದ ನಾಯಿಗಳಿಗೆ, ಪ್ರಾಣಿಗಳಿಗೆ ಊಟ ಹಾಕಿ ಅದೆಷ್ಟೋ ಪ್ರಾಣಿಗಳನ್ನು ದತ್ತು ತೆಗೆದುಕೊಂಡರು. ಇದು ದರ್ಶನ್ ಅವರ ಪ್ರಾಣಿ ಪ್ರೇಮದ ಒಂದು ಪುಟ್ಟ ಝಲಕ್. ಇವರ ಪ್ರಾಣಿ ಪ್ರೇಮದ ಬಗ್ಗೆ ಹೇಳ್ತಾ ಹೋದ್ರೆ ಅದೇ ಒಂದು ದೊಡ್ಡ ಎಪಿಸೋಡ್ ಆಗೋದು ಖಂಡಿತ. ಇನ್ನು ವಿವಾದಗಳು ದರ್ಶನ್ ಬಳಿ ಬರುತ್ತಿವೆಯೇ ವಿನಃ ಇವರಾಗಿಯೇ ಕಾಲು ಕೆರೆದು ಜಗಳ ಮಾಡಿದ ಒಂದೇ ಒಂದು ಪುಟ್ಟ ನಿದರ್ಶನವೂ ಇಲ್ಲ. ಕಾಲು ಶತಮಾನ ಫಿಲಂ ಇಂಡಸ್ಟ್ರಿಯಲ್ಲೇ ಕಳೆದಿದ್ದರೂ ಇದೊಂದು ದಾಖಲೆಯೇ ಸರಿ. ಇಂದಿಗೂ ಕೂಡ ಯಾವುದೇ ಪತ್ರಕರ್ತೆಯಾಗಲಿ ಇಲ್ಲಮ್ಮ, ಹೌದಮ್ಮ, ಬಾರಮ್ಮ, ಹೋಗಮ್ಮ ಎಂದು ಗೌರವ ಕೊಟ್ಟು ನಗು ನಗ್ತಾ ತನ್ನ ಸ್ವಂತ ಮನೆಯವರೊಂದಿಗೆ ಮಾತನಾಡುವಷ್ಟೇ ಪ್ರೀತಿಯಿಂದ ಮಾತಾಡೋದು ಇವರ ಸ್ಪೆಷಾಲಿಟಿ. ಸಿನಿಮಾ ದೊಡ್ಡ ಹಿಟ್ ಆದಾಗ ಜಂಭ ಪಡೋಲ್ಲ, ಫ್ಲಾಪ್ ಆದಾಗ ಧೈರ್ಯ ಕೆಡೋಲ್ಲ. ಯಾವಾಗ್ಲೂ ಅದೇ ಸ್ಟೈಲ್ ಮತ್ತು ಸ್ಮೈಲ್ ಇವರ ಸ್ಪೆಷಾಲಿಟಿ. ಇನ್ನು ಅಭಿಮಾನಿಗಳನ್ನು ಸೆಲೆಬ್ರಿಟೀಸ್ ಅಂತಾನೆ ಕರೆದು ತಮ್ಮ ಪ್ರೀತಿ ತೋರಿಸ್ತಾರೆ. ಎಷ್ಟೇ ಬಿಜಿ ಇದ್ದರೂ ಕೂಡ ತನ್ನ ಬರ್ತ್ಡೇ ದಿನ ತನ್ನನ್ನು ನೋಡಲು ಬರುವ ಅಷ್ಟೂ ಜನ ಫ್ಯಾನ್ಸ್ ಅನ್ನು ಭೇಟಿಯಾಗೇ ಆಗ್ತಾರೆ. ಬೆಳಿಗ್ಗೆ ಶುರುವಾದ ಈ ಫ್ಯಾನ್ಸ್ ಮೀಟ್ ರಾತ್ರಿಯಾದರೂ ಮುಗಿಯೋಲ್ಲ. ಈ ಫ್ಯಾನ್ಸ್ ಮೇಲಿನ ಪ್ರೀತಿ ಬರೀ ಶೋ ಆಫ್ ಅಲ್ಲ, ಅದು ನಿಜವಾಗ್ಲೂ ಹೃದಯದಿಂದ ಬಂದ ಪ್ರೀತಿ ಅಂತ ಎಲ್ಲರಿಗೂ ಗೊತ್ತು. ಫಾಸ್ಟಾಗಿ ಗಾಡಿ ಓಡಿಸ್ಬೇಡ್ರಪ್ಪ, ನಿಮ್ಮನ್ನ ನಂಬಿ ಮನೇಲಿ ಕಾಯ್ತಾ ಇರ್ತಾರೆ ಅಂತ ಹೇಳಿ ಫ್ಯಾನ್ಸ್ ಮೇಲಿನ ಪ್ರೀತಿ ಎಷ್ಟು ಡೀಪ್ ಅಂತ ಕೂಡ ತೋರ್ಸಿದ್ದಾರೆ.
ಅಷ್ಟೇಕೆ, ಫ್ಯಾನ್ಸ್ ಮೇಲಿನ ಹೆಸರನ್ನೇ ತಮ್ಮ ಎದೆಯ ಮೇಲೆ ಹಚ್ಚೆ ಹಾಕಿಸಿಕೊಂಡಿದ್ದಾರೆ. ನನ್ನ ಬರ್ತಡೆಗೆ ಬರುವಾಗ ಏನೂ ತರಬೇಡಿ, ಆ ಹಣವನ್ನು ಅನಾಥಾಶ್ರಮಕ್ಕೆ ಕೊಡಿ ಅಂತ ಹೇಳಿ ಅದೆಷ್ಟೋ ದಿನಗಳಿಂದ ಈ ಪರಿಪಾಠವನ್ನು ಫಾಲೋ ಮಾಡ್ತಾ ಇದ್ದಾರೆ. ಇನ್ನು ಸಿನಿಮಾ ವಿಷಯದಲ್ಲೂ ಯಾವೊಬ್ಬ ನಿರ್ಮಾಪಕನ ಜೊತೆ, ನಿರ್ದೇಶಕನ ಜೊತೆ ಅಥವಾ ಹೀರೋಯಿನ್ ಜೊತೆ ಅನುಚಿತವಾಗಿ ವರ್ತಿಸಿಲ್ಲ. ತೆರೆಯ ಮೇಲೆ ದೊಡ್ಡ ರೌಡಿಯಾಗಿ, ಮಾಸ್ ಹೀರೋ ಆಗಿ ನಟಿಸುವ ದರ್ಶನ್, ಕ್ಯಾಮೆರಾದಿಂದ ಆಚೆ ಬಂದೊಡನೆ ಸಿನಿಮಾ ಸೆಟ್ನಲ್ಲಿ ತಾನೊಬ್ಬ ಸಾದಾ ಸೀದಾ ಡಿಸೆಂಟ್ ಹುಡುಗ ಅಷ್ಟೇ. ಇನ್ನು ಇವರ ಕನ್ನಡ ಪ್ರೇಮದ ಬಗ್ಗೆ ಖಂಡಿತ ಹೇಳಲೇಬೇಕು. ನನ್ನ ಫ್ಯಾನ್ಸ್ ಕರ್ನಾಟಕದವರು, ಅವರಿಗಾಗಿಯೇ ನಾನು ಸಿನಿಮಾ ಮಾಡ್ತೇನೆ ಎಂದು ಹೇಳುವ ಅಪ್ಪಟ ಕನ್ನಡಿಗ ದರ್ಶನ್. ಇವರ ಸಿನಿಮಾ ಪಾತ್ರಗಳ ಸಿಂಹಪಾಲು ಕೂಡ ಕನ್ನಡ ನಟ ನಟಿಯರಿಗೆ ಮೀಸಲು. ಹೀಗೆ ಹೇಳ್ತಾ ಹೋದರೆ ಮುಗಿಯದ ಎಪಿಸೋಡ್ ದರ್ಶನ್. ಹಾಗಾಗಿಯೇ ಫ್ಯಾನ್ಸ್ ಇವರನ್ನು ಡಿಬಾಸ್ ಅಂತ ಕರೆಯೋದು. ಯಾರೇನೇ ಅನ್ನಲಿ, ಈ ಕಾಲದಲ್ಲಿ ಒಬ್ಬ ದೊಡ್ಡ ಸೆಲೆಬ್ರಿಟಿಯಾಗಿದ್ದುಕೊಂಡು ಡೌನ್ ಟು ಅರ್ತ್ ಇರೋದು ತುಂಬಾ ಕಷ್ಟ. ಕಾಟೇರ ಸಿನಿಮಾದಲ್ಲಿ ಹೇಳುವ "ನಿಮ್ಮಪ್ಪನ ಹೆಸರು ಉಳಿಸಿಬಿಟ್ಟೆ ಕಣಯ್ಯ" ಡೈಲಾಗನ್ನು ನಿಜವಾಗಿ ತೋರಿಸಿ ಬಾಳಿ ಬದುಕುತ್ತಿರುವ ದರ್ಶನ್ ಮತ್ತವರ ಫ್ಯಾನ್ಸ್ಗೆ ಹಾಗೂ ವಿಶೇಷವಾಗಿ ಲೆಜೆಂಡ್ ನಟ ತೂಗುದೀಪ ಶ್ರೀನಿವಾಸ್ ಅವರಿಗೆ ಈ Darshan life story video series ಅರ್ಪಣೆ. ಇನ್ನಷ್ಟು ಮತ್ತಷ್ಟು ಯಶಸ್ಸು ದರ್ಶನ್ ಅವರಿಗೆ ಸಿಗಲಿ ಎಂಬುದೇ ನಮ್ಮಾಸೆ. ಸ್ನೇಹಿತರೆ, ಇದಾಗಿತ್ತು ಡಿಬಾಸ್ ಲೈಫ್ ಸ್ಟೋರಿ. 3 ಎಪಿಸೋಡುಗಳಲ್ಲಿ ಮೂಡಿಬಂದ ಈ ಸೀರೀಸ್ ನಿಮಗಿಷ್ಟವಾಗಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ನಮಸ್ಕಾರ.